ಮೇಡಮ್ ನಮಸ್ತೆ.
ನಮಸ್ತೆ ಸರ್.
ಎಲ್ಲಿಂದ ಬಂದಿದ್ದೀರಿ ಮೇಡಮ್ ನೀವು?
ನಾವು ಬೆಂಗಳೂರಿಂದ, ಅಬ್ಬಿಗೆರೆ.
ಅಬ್ಬಿಗೆರೆ.
ಹೌದು.
ಶ್ರೀ ರಾಯರ ಬೃಂದಾವನ ಫಾರ್ಮ್ ಲ್ಯಾಂಡಲ್ಲಿ ನೀವೇನು ಸೈಟ್ ತೊಗೊಂಡಿದ್ದೀರಾ ಏನಾದರೂ ಇಲ್ಲಿ?
ತಗೊಂಡಿದ್ದೀವಿ.
ಹ್ಞೂ.
ಪೇಪರಲ್ಲಿ ನಾನು MNTI ಕಾಲೇಜಲ್ಲಿ joint secretary ಆಗಿದ್ದೀನಿ.
ಹಾಂ. ಹಾಂ.
ನಮ್ಮ ಸೆಕ್ರೆಟರಿಯವರು ಪೇಪರಲ್ಲಿ ನೋಡಿದ್ದಾರೆ ಇದನ್ನು, ಈ ಅಡ್ವರ್ಟೈಸ್ಮೆಂಟು.
ಹಾಂ.
ಹಾಗೆ ಸುಮ್ಮನೆ ನೋಡ್ಕೊಂಬರೋಣ, ಹೀಗೆಲ್ಲ ಕೊಟ್ಟಿದ್ದಾರೆ, ಯಾಕಂದರೆ ತುಂಬ ಜನ ಫಾರ್ಮ್ ಮಾಡಿರ್ತೀವಿ ಅಂತ ಹೇಳ್ತಾರೆ ಪೇಪರಲ್ಲಿ.
ಹ್ಞೂ.
ನಿಜವಾಗಿ ಹೋಗಿ ನೋಡಿದ್ರೆ ಬರೀ ಅದು ಫೀಲ್ಡ್ ಮಾತ್ರ ಇರುತ್ತೆ. ಅವ್ರು ಬಂದು ಫಸ್ಟ್ ನೋಡ್ಕೊಂಡು ಬಂದರು.
ಹ್ಞೂ.
ಆಮೇಲೆ ಸೆಕೆಂಡ್ ಟ್ರಿಪ್ಪು ನನ್ನನ್ನು ಕರ್ಕೊಂಬಂದರು.
ಹಾಂ.
ನಾವಿಬ್ಬರು ಬಂದ್ವಿ. ಬಂದು ನೋಡಿದಾಗ ತುಂಬ ಭಾಳ ಚೆನ್ನಾಗಿತ್ತು. ಒಂದೇ ಒಂದು ದೂರ ದೂರ ಆದ್ರೂ ರೋಡ್ ಚೆನ್ನಾಗಿದೆ.
ಹ್ಞೂ. ಹಾಂ.
ನಾವು ಈ ಹೈವೇ ರೋಡಲ್ಲಿ, ತುಮಕೂರು ರೋಡಲ್ಲಿ ಬಂದ್ವಿ.
ಹ್ಞೂ.
ಆಮೇಲೆ ಬಂದೆಲ್ಲ ನೋಡ್ಕೊಂಡು ಹೋದ್ವಿ, ಚೆನ್ನಾಗಿತ್ತು. ಅವಾಗ ನಾನಂದೆ, ಸರ್ ತಗೋಬೇಕು ಅಂತ ಆಸೆ ಇದೆ, ಅಂದರೆ ಒಬ್ಬಳೇ ತಗೊಂಬಿಟ್ರೆ ಇಲ್ಲಿ ಇಷ್ಟು ದೂರ ಇದೆ, ಜೊತೇಲಿ ಯಾರಾದರೂ ನಮ್ಮ ಫ್ಯಾಕಲ್ಟೀಸು ಯಾರಾದ್ರು ತಗೊಂಡ್ರೆ ಅಂತ. ಮೇಡಮ್ ನಾನು ತಗೋತೀನಿ ಅಂತ ಅವರು ಅಂದರು. ಹೋದ್ವಿ, ಅಲ್ಲಿ ನಮ್ಮ ಈ ಎಕ್ಸ್ಪೀರಿಯನ್ಸನ್ನು ಹಂಚ್ಕೊಂಡ್ವಿ ನಮ್ಮ ಅದರ್ ಟ್ರಸ್ಟೀಸ್ ಹತ್ರ.
ಹ್ಞೂ. ಸರಿ.
ಆಮೇಲೆ ನಾವು ಎಲ್ಲರೂ ಒಂದು ವಿಸಿಟ್ ಕೊಟ್ವಿ ನಮ್ಮ ಸ್ವಂತ ಇದರಲ್ಲೇ.
ಹಾಂ. ಹಾಂ.
ಕಂಪ್ನಿ ಇವರು ಮಂಜುನಾಥ್ ಅನ್ನೋರು ಡೆವಲಪರು, ಓನರು ಯಾವುದು ನಮಗೆ ಗೊತ್ತಿಲ್ಲ, ನಾವು ನಾವಾಗಿಯೇ ಬಂದಿದ್ದೀವಿ.
ಹಾಂ. ಹಾಂ. ಸರಿ.
ನಮಗೆ ಮೀಡಿಯೇಟ್ರೋನೋ ಇಲ್ಲ ಕಮಿಷನ್ ಏಜೆಂಟೋ ಹೀಗೆ ಯಾರೂ ಇಲ್ಲ. ಆಮೇಲೆ ನೆಕ್ಸ್ಟು ನಾವು 8 ಜನ ನಮ್ಮ ಟ್ರಸ್ಟೀಸ್ ಎಲ್ಲ ಬಂದ್ವಿ. ಬಂದು ನೋಡಿದಾಗ ಅದನ್ನು ನಾನು ಏನು ಬ್ರೋಷರಲ್ಲಿ ನೋಡಿದ್ನೋ, ಏನು ತಿಳ್ಕೊಂಡ್ನೋ ಅದನ್ನು ನಾವಿಬ್ಬರು ಹೇಳಿ ಎಲ್ರಿಗೂ ಇಷ್ಟ ಆಯಿತು. ಎಲ್ರಿಗೂ ಇಷ್ಟ ಆಗಿ ಎಲ್ಲರೂ ತಗೊತೀವಿ ಅಂತ ಹೇಳಿದಾಗ ನನಗೂ ಖುಷಿ ಆಯಿತು. ಆಮೇಲೆ 28ನೇ ತಾರೀಕು ಡಿಸೆಂಬರು ನಾನು ನಮ್ಮ ಮಗಳು ಅಳಿಯನ್ನ ಕರ್ಕೊಂಬಂದೆ. ಬಂದಾಗ ಮಂಜುನಾಥ್ ಅವರು ಸಿಕ್ಕಿದ್ರು. ಓನರ್ನ ಅವತ್ತೇ ನೋಡೋದು ನಾವು.
ಹಾಂ. ಹಾಂ.
ಓನರು ಡೆವಲಪ್ಮೆಂಟ್ ನೋಡಿದಾಗ ಇನ್ ಡೀಟೈಲ್ ಎಲ್ಲ ಅವರು ನಮಗೆ ಹೇಳಿದ್ರು.
ಹ್ಞೂ.
ಅದಕ್ಕೆ ಮುಂಚೆ ಕೆಲಸದವ್ರು ಹೇಳಿದ್ರು, ಆಮೇಲೆ ಅವರು ಡೀಟೇಲಾಗಿ ಹೇಳಿದಾಗ ನಮಗೆ ತುಂಬ ಖುಷಿ ಆಯಿತು. ಅವತ್ತು 2 ಸೈಟು ನಮಗೆ ಬುಕ್ ಮಾಡಿದ್ವಿ.
ಹ್ಞೂ.
ಆಮೇಲೆ ಒಂದು ಬಂದು ನಮ್ಮ ಸೆಕ್ರೆಟ್ರಿಗೆ, ಅಲ್ಲೇ ಅವರು ಟೂರಲ್ಲಿದ್ದರು, ನಾನು ಅವ್ರಿಗೂ ಬುಕ್ ಮಾಡಿಬಿಟ್ಟೆ. 2 ಜಾನ್ವರಿ ನಮ್ಮದು ಮೀಟಿಂಗ್ ಇಟ್ಕೊಂಡ್ವಿ ಕಾಲೇಜಲ್ಲಿ. ಅಲ್ಲಿ ಮಂಜುನಾಥ್ ಅವ್ರನ್ನ ಕರೆಸಿದ್ವಿ ನಾವು. ಕರೆಸಿದಾಗ ಅವರೊಂದು ಪ್ರೆಸೆಂಟೇಷನ್ ಎಲ್ಲ ಕೊಟ್ಟರು.
ಹ್ಞೂ.
ಕೊಟ್ಟಾಗ ಭಾಳ ಚೆನ್ನಾಗಿದೆ, very affordable price, reasonable price, ಈ ತಿಲ್ಲು ಮುಲ್ಲು ಈ ಥರ ಏನೂ ಇಲ್ಲ, dealings and all very transparent, excellent it is. ಅವರು ಮಾಡಿರೋ ಇದೂ ಇವಾಗ ಕಾಟೇಜ್ ಇಲ್ದಿದ್ರೆ ಹಸು ಕೊಡೋದಾಗ್ಬೋದು, ಇಲ್ದಿದ್ರೆ ಫ್ರೂಟ್ ಈಲ್ಡಿಂಗ್ ಟ್ರೀಸ್ ಆಗ್ಬೋದು, ಇಲ್ಲ ಇದು ಇರ್ಬೋದು ಯಾವುದು ಟೀಕ್ ವುಡ್ ಅಂತ ಆ ಥರ ಇರೋದು ಇರ್ಬೋದು. It's very excellently planned. And Manjunath in the small age ನಿಜವಾಗ್ಲೂ hats off to him for his Thought and ದೇವರು ಇನ್ನೂ ಅಷ್ಟೇ ಅವರಿಗೆ ಒಳ್ಳೆ ಆರೋಗ್ಯ ಕೊಡಲಿ.
ಹ್ಞೂ. ಹೌದು. ಹ್ಞೂ.
ಈ ಕಾಲದಲ್ಲಿ ರಿಯಲ್ ಎಸ್ಟೇಟ್ ಅಂದರೆ ದುಡ್ಡು ಮಾಡಬೇಕು, ದುಡ್ಡು ಮಾಡಬೇಕು, ದುಡ್ಡು ಮಾಡಬೇಕು ಅಂತ ಎಲ್ಲರೂ ಕೊಚ್ಕೊಳ್ಳೋದೇ ನೋಡ್ತಾರೆ. ಅಂದರೆ ಆ ಮನುಷ್ಯ ದುಡ್ಡಿನ ಮೇಲೆ ಇಲ್ಲ.
ಹೌದು. ಹ್ಞೂ.
He's done an excellent work. Distance ಇರ್ಬೋದು. ಈಗ ನಮ್ಮ ಕಾಲೇಜಿಂದ 10 ಸೈಟು ಬುಕ್ ಆಯಿತು, ನಂದು ಬಿಟ್ಟು 10 ಸೈಟು ಬುಕ್ ಆಯಿತು.
ಹತ್ತತ್ತು ಸೈಟು. ಹ್ಞೂ.
Already 25,000 they have paid.
ಹಾಂ.
ಈಗ ಈ ಸಂಡೇ ಇನ್ನು ಇರೋದು 5 ಸೈಟು, 5 ಒಂದು 7 ಸೈಟಿಗೆ ಅದು ಎಲ್ಲ ಅರ್ಧ ಅರ್ಧ ತಗೊಳ್ತಾ ಇದ್ದಾರೆ.
ಹಾಂ.
6,000 ಸ್ಕ್ವೇರ್ ಫೀಟ್.
ಈ ಸಂಡೇ ಅಂದರೆ ಇವತ್ತು ತಾರೀಕು 7, ಒಂದು 15, 9 ತಾರೀಕು.
9ನೇ ತಾರೀಕು, 9ಾ ಯಾವತ್ತು ಸಂಡೇ?
ಹಾಂ.
ಈ ಸಂಡೇ ನಾವೆಲ್ಲ ಬರ್ತಾ ಇದ್ದೀವಿ.
9, ಹೌದು. ಹಾಂ.
ಇದಕ್ಕೆ ಡೆವಲಪರು ಗಾಡಿ ಅರೇಂಜ್ ಮಾಡ್ತೀನಿ ಅಂತ ಹೇಳಿದ್ದಾರೆ.
ಸರಿ.
ಒಟ್ಟು 25 ಜನ, ಗಂಡ ಹೆಂಡತಿ, ಗಂಡ ಹೆಂಡತಿ, ಅವರಿಬ್ಬರಿಗೂ ಇದು ಬೇಕಲ್ಲ.
ಫ್ಯಾಮಿಲಿ ಫ್ಯಾಮಿಲಿ.
ಯಾಕಂದ್ರೆ ಯಾರು ನೋಡಿಲ್ಲ, ನಾವು ಹೇಳಿದ್ ನಂಬಿ ನಾವು ಇಷ್ಟು ಜನ ತಗೊಂಡಿದ್ದೀವಿ ಅಂತ ನಮ್ಮ ಮೇಲೆ ಒಂದು ಕಾನ್ಫಿಡೆನ್ಸ್ ಭರವಸೆ ಇಟ್ಟು ಅವರು ಇದು ಮಾಡ್ತಾ ಇದ್ದಾರೆ.
ಸರಿ. ಭರವಸೆಯಿಂದ.
ಆದ್ರೇನು ನೀವು ಪಾಪ ಅವರು ಇದಕ್ಕೆ ಅವರು 8 lakhs of site ಅಂತ ಆದ್ರೂ ಕೊಡಬೇಕು ಅಂತ ರಿಕ್ವೆಸ್ಟ್ ಮಾಡಿದ್ವಿ.
ಹೌದು.
ಸೊ ಈ ಸಂಡೇ ಅವ್ರು ಅರೇಂಜ್ ಮಾಡ್ತಾ ಇದ್ದಾರೆ. ನಾವೆಲ್ಲ ಒಂದು 25-30 ಜನ ಬರ್ತಾ ಇದ್ದೀವಿ.
ಸರಿ.
ಬಂದರೆ second phase out, there's nothing left over.
out.
Second ಫೇಸಲ್ಲಿ ನಮ್ಮ ಕಡೆಯಿಂದಾನೇ ಮುಗ್ದೋಯ್ತು.
Okay ma'am. ಸರಿ ಮ್ಯಾಮ್.
ನನಗೆ ತುಂಬ ಏನೋ ತಿಳ್ಕೊಂಡು ಒಂದು ಹುಡುಗಾಟವಾಗಿ ಬಂದ್ವಿ ಇಲ್ಲಿ. ಅಂದರೆ ಈ ಥರ ಎಲ್ಲ ರಾಯರ ಮಹಿಮೆ ಅಂತ ಹೇಳ್ತೀನಿ ಅಷ್ಟೇ.
ಒಳ್ಳೆ ರಾಯರ ಮಹಿಮೆ, ಮಂಜುನಾಥ ಒಳ್ಳೆ ವರ್ಕರ್ಸು, ಒಳ್ಳೆ ಎಲ್ಲ ಹೇಳಿದ್ದೇ ಮಾಡ್ತಾರೆ ಅಷ್ಟೇ, ಬೇರೆ ಥರ ಮಾಡೋದು ಹೇಳೋದೊಂದು ಮಾಡೋದೊಂದು ಮಾಡಲ್ಲ.
ಹಾಂ, ಅದೇ ಅದು ಮಾಡಲ್ಲ.
ಆದ್ದರಿಂದ ನಿಮಗೆ ಅನುಕೂಲ ಆಗುತ್ತೆ.
ಹೌದು, ಅದು ಖಂಡಿತ. He's a genuine person.
Okay ma'am.
ಅವರು ಮಾತು ಅದೇ ಅವ್ರದ್ದು. When you see him, ನಾನು ಮೊದಲು ಮೊದಲು ಅವ್ರು ನೋಡಿದಾಗ ನಾನು ಆಫೀಸಲ್ಲಿ ಕರೆಸ್ದೆ. ನಾನು ತಿಳ್ಕೊಂಡೆ he's the supervisor or the manager ಅಂತ.
S. ಹಾಂ.
ನಾನಂದೆ, ನೀವು ಮ್ಯಾನೇಜರಾ ಸೂಪರ್ವೈಸರ್? ಇಲ್ಲ, ನಾನೇ owner development. I was taken aback.
ಹ್ಞೂ.
So simple he's, down to earth person.
ಹೌದು ma'am.
ಅದಕ್ಕೆ ನಾನು ವರ್ಡ್ಸೇ ಹೇಳೋಕ್ಕಾಗಲ್ಲ. ತುಂಬಿದ ಕೊಡ ತುಳುಕಲ್ಲ ಅಂತ ಹೇಳ್ದಂಗೆ, a hard working youngster, and definitely he will come up. And when he continue to do this kind of service, and he will be going, ಎಲ್ಲೋ ಹೋಗ್ಬಿಡ್ತಾರೆ, ಅದು ಮಾತ್ರ ನಿಜ.
Okay, thank you ma'am.
And we are very happy with this.
ಧನ್ಯವಾದಗಳು ಮ್ಯಾಮ್.
ಇದು ನೋಡಿ, ಇವಾಗ ಅಲ್ಲಿ ಫಲ ಬಿಟ್ಟಿದೆ. ನಾನೊಂದು ಇದು ತಗೊಂಡಿದ್ದೀನಿ.
ತೊಗೊಂಡಿದ್ದೀರಾ?
ಆಲ್ರೆಡಿ ಅಲ್ಲಿ ಸ್ಟಾರ್ಟ್ ಆಗಿದೆ. ಇವಾಗ 6 ತಿಂಗಳೇನೋ ಆಯಿತು ನಟ್ಟು.
ಹೌದೌದು. ಸರಿ.
ಇವಾಗ ಅದೇ ಹೇಳಿದಾರಲ್ಲ, ಬರೋದ್ರಲ್ಲಿ 6 ಮಂತ್ 1 ಇಯರ್ ಒಳಗೆ ಫಲ ಸ್ಟಾರ್ಟ್ ಆಗುತ್ತೆ. ಮಾರೋದ್ರಲ್ಲಿ 50% ಅವ್ರಿಗೆ, 50%. 15 ಇಯರ್ಸ್ ಇವತ್ತು ಬಂದು ಮೇಂಟೆನೆನ್ಸ್ ಫ್ರೀ.
ಹೌದು.
ನಾವೇನು 1 ರೂಪಾಯಿ ಇದು ಮಾಡೋ, CCTV camera ಇಟ್ಟಿದ್ದಾರೆ. ನಾವು ಸೈಟ್ ಪ್ಲಾಟ್ ತಗೊಂಡಿದ್ದೀವಿ. ನಮ್ಮ ಪ್ಲಾಟ್ಗೆ ವಾಟ್ರ್ ಚೆನ್ನಾಗಿದೆ, 24/7 ವಾಟರ್ ಇದೆ, 24/7 ಕರೆಂಟ್ ಇದೆ.
ವಾಟರ್ ಪ್ರೂಫ್, ವಾಟ್ರ್ ಎಲ್ಲ ವ್ಯವಸ್ಥೆ, ವಾಟ್ರೆಲ್ಲ ಚೆನ್ನಾಗಿದೆ. ಹ್ಞೂ.
ಆಮೇಲೆ ಯಾವುದಕ್ಕೂ ಪ್ರಾಬ್ಲಮ್ ಇಲ್ಲ. ಸೆಕ್ಯೂರಿಟಿ ಇದೆ. ಫೆನ್ಸಿಂಗ್ ಬಂದು 8 to 10 ಫೀಟ್ದು ಕಾಂಕ್ರೀಟ್ದು ಮಾಡ್ತಾ ಇದ್ದಾರೆ.
ಹಾಂ.
ರೋಡೆಲ್ಲ ಆಸ್ಬೆಸ್ಟಾಸ್ ಇದು ರೋಡ್ ಮಾಡ್ತಾ ಇದ್ದಾರೆ ಮುಂದಕ್ಕೆ. Just he started. In another 6 month he will be doing it, will be different. ಇದು ಬೃಂದಾವನನೇ, ನಿಜವಾಗ್ಲೂ ಬೃಂದಾವನವಾಗೇ ಇರುತ್ತೆ ಇದು.
Okay madam.
So I am very very happy.
ನಿಮ್ಮ ಹೆಸರು madam? ನಿಮ್ಮ ಹೆಸರು madam?
Sarojini Prasad.
Okay, thank you madam.
Thank you.